ಎಸ್ ವೀಕ್ಷಕರೇ, ಗಮನಿಸ್ತಾ ಇರ್ಬೋದು, ರಕ್ತ Chandra grahana, ಖಗ್ರಾಸ Chandra grahana ಅಂತ ಕೂಡ ಕರೀತಾರೆ. ಇನ್ನೇನು ಈಗ ಗೋಚರಿಸುತ್ತೆ ಒಂಬತ್ತು ಐವತ್ತ ಏಳಕ್ಕೆ. ಮೂರುವರೆ ಗಂಟೆಗಳ ಕಾಲ ಈ ಒಂದು Chandra grahana ನಮಗೆ ಕಾಣಿಸುತ್ತೆ. ಎಲ್ಲರೂ ಕೂಡ ಸುರಕ್ಷಿತವಾಗಿ ನೋಡ್ಬೋದು ತಮ್ಮ ತಮ್ಮ ಮನೆಯ ಟೆರೆಸ್ ಮೇಲೆ. ಯಾವುದೇ ರೀತಿ ಅಪಾಯ ಇಲ್ವಂತ ಇದನ್ನು ಎಲ್ಲರೂ ಕೂಡ ನೋಡ್ಬೋದಂತ, ಯಾವುದೇ ರೀತಿ ತೊಂದರೆ ಇಲ್ಲ. ಅಂತ್ಯ ಆಗೋದು ಎರಡೂವರೆಗೆ, ಬಟ್ ನಮಗೆ ಕಾಣಿಸೋದು ಕೇವಲ ಒಂದೂವರೆ ತನಕ, ಬೆಳಗಿನ ಜಾವ ಒಂದೂವರೆ ತನಕ. ಕಂಪ್ಲೀಟ್ Chandra grahana ಅಂತ್ಯ ಆಗೋದು ಎರಡೂವರೆ ಸುಮಾರಿಗೆ. ಈ ವರ್ಷದ ಕೊನೆಯ Chandra grahana ಇದಂತೆ. ಸೊ ಹಾಗಾಗಿ ನೋಡ್ಬೋದು, ಏನು ತೊಂದರೆ ಇಲ್ಲ. ಟೆಲಿಸ್ಕೋಪ್ ಏನು ಬೇಡವಂತೆ, ಬಟ್ ಆರಾಮಾಗಿ ನಮ್ಮ ಕಣ್ಣಿನಲ್ಲೇ ನೋಡ್ಬೋದಂತೆ ಇದನ್ನ. ಅಲ್ಲಿರುವಂತ ಅಂದ್ರೆ ನೆಹರು ಪ್ಲಾನೆಟೋರಿಯಂ ಇದೆಯಲ್ಲ, ಬೆಂಗಳೂರಿನ ನೆಹರು ಪ್ಲಾನೆಟೋರಿಯಂ, ಅದರಲ್ಲಿ ಮುಖ್ಯ ಆ, ಏನಂತಾರೆ ಸೈಂಟಿಸ್ಟು ಗುರು ಸರ್ ಅವರು ತಿಳಿಸ್ತಾರೆ. ಆರಾಮಾಗಿ ನೋಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಕೆಂಪು ಬಣ್ಣದಲ್ಲಿ ಗೋಚರಿಸುತ್ತೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ. ಸೊ ಗಮನಿಸ್ಬೋದು, ಎಲ್ಲರೂ ನೋಡ್ಬೋದು, ಏನು ತೊಂದರೆ ಇಲ್ಲ ಅಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ ಕಂಪ್ಲೀಟ್ ವಿಚಾರವಾಗಿ. ಸೊ ಗಮನಿಸ್ತಾ ಇರ್ಬೋದು, ಈಗ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಗೋಚರಿಸುತ್ತೆ. ಎಲ್ಲರೂ ಕೂಡ ನೋಡ್ಬೋದು ಬೇಕಾದ್ರೆ.